ದೋಸ್ತ, ದೋಸ್ತ, ಮಾನವ ಜನ್ಮ ಹುಟ್ಟೋದೊಂದ್ಸಲ, ಸಾಯೋದೊಂದ್ಸಲ. ನಾವು ಆದಷ್ಟು ಇನ್ನೊಬ್ರಿಗೆ ಸಹಾಯ ಮಾಡಲೇಬೇಕು. ಯಾಕಂದ್ರೆ ನಾವೆಷ್ಟು ಇನ್ನೊಬ್ರಿಗೆ ಕನಿಕರ ತೋರಿಸ್ತೀವಿ, ಇನ್ನೊಬ್ರಿಗೆ ಆಶ್ರಯ ಆಗ್ತೀವಿ, ಅಷ್ಟು ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ. ಕಷ್ಟ ಅಂತ ಬಂದವ್ರಿಗೆ ನಾವೆಲ್ಲ ಕನಿಕರಿಸ್ಬೇಕು, ಆಶ್ರಯ ಆಗ್ಬೇಕು.
ಆನಂದ ಪರಮಾನಂದ ಪರಮಾನಂದ.
ಮಾವ.
ಏನು?
ಅರ್ಜೆಂಟ್ ಅಂತ 10,000 ರೂಪಾಯಿ ಸಾಲ ಬೇಕಿತ್ತು, ಪ್ಲೀಸ್. ಅರ್ಜೆಂಟ್ ಐತೆ, ಅರ್ಜೆಂಟ್ ಐತೆ ಮಾವ, ಪ್ಲೀಸ್ ಮಾವ.
ಅಳ್ಯ, ನಾ ಹೇಳಿದ್ದು ಹೊರಗಿನವ್ರು, ಹೊರಗಿನವ್ರು ನಾವು ಸಹಾಯ ಆಗ್ಬೇಕಂತ ಹೇಳಿದ್ದು ದೋಸ್ತ. ನಾವು ನಮ್ಮವ್ರಿಗೆ ಹಿಂಗ್ ನಾವು ಸಹಾಯ ಮಾಡಕ್ಕಾಗತ್ತೆ ಹೇಳು? ನಾವು ಹೊರಗಿನವ್ರಿಗೆ ಆಶ್ರಯ ಆಗ್ಬೇಕು, ಹೊರಗಿನವ್ರಿಗೆ ಸಹಾಯ ಮಾಡ್ಬೇಕು, ಇನ್ನೊಬ್ರಿಗೆ ನಾವು ಸಹಾಯ ಮಾಡ್ಕೋಬೇಕಂತ ಹೇಳಿದ್ದು. ಅರ್ಥ ಆಯ್ತಾ?